ನಮಸ್ತೆ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. ಚಾನೆಲ್ನ ವಿಡಿಯೋಗಳು ಇಷ್ಟ ಆಗಿದ್ರೆ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ರಾಯರ ಕೆಲವೊಂದಷ್ಟು ಪವಾಡದ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ರಾಯರ ಪವಾಡಗಳ ಅನೇಕ ಉಲ್ಲೇಖಗಳು ನಮ್ಮ ಮುಂದೆ ಇದ್ರೂ ಅವರ ನಾಲ್ಕು ಜನರ ಶಿಷ್ಯರಲ್ಲಿ ಪವಾಡಗಳು ಎಂದಾಕ್ಷಣ ನೆನಪಿಗೆ ಬರುವಂತ ನಾಲ್ಕು ಶಿಷ್ಯರು ಯಾರು ಗೊತ್ತಾ? ವೆಂಕಣ್ಣ, ವೆಂಕಟ, ರಾಮಚಂದ್ರ ಮತ್ತು ಅಪ್ಪಣ್ಣಾಚಾರ್ಯ ಅನ್ನುವಂಥ ನಾಲ್ಕು ಜನ ಶಿಷ್ಯರ ಮೂಲಕ ಅವರ ಕಥೆಯಲ್ಲಿ ಹೋಲಿಕೆಯಾಗುವಂಥ ಕೆಲವು ಪವಾಡಗಳಲ್ಲಿ ಈ ಕೆಳಗಿನ ಕಥೆಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ನಾಲ್ಕು ಜನರು ಶಿಷ್ಯರನ್ನ ಒಳಗೊಂಡಂತ ಕಥೆಗಳು, ಈ ಪವಾಡಗಳನ್ನ ಭಕ್ತರು ಈಗಲೂ ಕೂಡ ನೆನೆಸಿಕೊಳ್ತಾರೆ ಅಂತ ಹೇಳಲಾಗುತ್ತೆ. ರಾಯರ ಮೊದಲ ಶಿಷ್ಯನಾದಂಥ ವೆಂಕಣ್ಣನ ಕಥೆಯನ್ನ ಹೇಳ್ಬೇಕಾದ್ರೆ, ಈತನೊಬ್ಬ ದನಗಾಹಿ, ಈತ ಅನಕ್ಷರಸ್ಥ ಕೂಡ ಆಗಿದ್ದ. ಮಾರ್ಗ ಮಧ್ಯದಲ್ಲಿ ರಾಯರ ಆಶೀರ್ವಾದವನ್ನ ಪಡೆದಂತ ವೆಂಕಣ್ಣ, ರಾಯರು ಆತನಿಗೆ ತನ್ನ ಕಷ್ಟ ಕಾಲದಲ್ಲಿ ನನ್ನನ್ನು ನೆನೆಸಿಕೊಂಡ್ರೆ ನಿನ್ನ ಕಷ್ಟಗಳನ್ನ ಪರಿಹರಿಸ್ತೀನಿ ಅಂತ ಆಶೀರ್ವಾದವನ್ನ ಮಾಡಿರ್ತಾರೆ. ರಾಯರ ಆಶೀರ್ವಾದವನ್ನ ಪಡೆದುಕೊಂಡಂತ ವೆಂಕಣ್ಣನಿಗೆ ರಾಯರ ಆಶೀರ್ವಾದದ ಪರಿಣಾಮ ಘಟಿಸಲಿಕ್ಕೆ ಶುರುವಾಗುತ್ತೆ. ಆತ ಒಂದು ದಿನ ದನವನ್ನ ಕಾಯ್ತಾ ಇದ್ದಂಥ ವೆಂಕಣ್ಣ ಆ ಪ್ರಾಂತದ ಅಧೋನಿಯನ್ನ ಆಳ್ತಾ ಇದ್ದಂಥ ರಿದ್ದಿಕ್ ಮಸೂದ್ ಖಾನ್ ಅನ್ನುವಂಥ ನವಾಬ ವೆಂಕಣ್ಣನ ಕಡೆ ಬರ್ತಾ ಇರ್ತಾನೆ. ವೆಂಕಣ್ಣನ ಬಳಿ ಬರುವ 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 ಕ್ಷಣದಲ್ಲಿ ನವಾಬನಿಗೆ ಸಂದೇಶಕಾರರಿಂದ ಒಂದು ಸಂದೇಶವು ಬಂದು ತಲುಪುತ್ತೆ. ಆದರೆ ಅದನ್ನ ಓದಿ ತಿಳ್ಕೊಳ್ಳೋದಕ್ಕೆ ನವಾಬನಿಗೆ ಸಾಧ್ಯವಾಗೋದಿಲ್ಲ. ಅದು ಪ್ರಾಂತೀಯ ಭಾಷೆಯಲ್ಲಿರುತ್ತೆ. ಹಾಗಾಗಿ ಆತ ದನ ಕಾಯುತ್ತಿರುವಂಥ ವೆಂಕಣ್ಣನ ಬಳಿ ಹೋಗಿ ಈ ಸಂದೇಶವನ್ನ ಓದುವಂತೆ ಆದೇಶವನ್ನ ನೀಡ್ತಾನೆ. ಆದ್ರೆ ಅಕ್ಷರದ ಜ್ಞಾನವನ್ನ ಅರಿಯದೇ ಇರುವಂತ ವೆಂಕಣ್ಣ ಆ ಸಂದೇಶವನ್ನ ಓದೋದಕ್ಕೆ ಸಾಧ್ಯವಾಗದೆ ತಾನು ಅನಕ್ಷರಸ್ಥ ಅಂತ ನವಾಬನಿಗೆ ಹೇಳಿದ್ರು ಕೂಡ ಆತ ಈ ಸಂದೇಶವನ್ನ ನೀನು ಓದಲಿದ್ದರೆ ನಿನಗೆ ಮರಣವನ್ನ ಆದೇಶ ನೀಡಬೇಕಾಗುತ್ತೆ ಅನ್ನುವಂಥ ಹೆದರಿಕೆಯನ್ನ ತೋರಿಸ್ತಾನೆ. ಆದ್ರೆ ವೆಂಕಣ್ಣ ಅನಕ್ಷರಸ್ಥನಾಗಿದ್ರೆ ಈ ಪತ್ರವನ್ನ ಓದದೆ ಹೋದ್ರೆ ತಾನು ಎಲ್ಲಿ ಸಾವಿಗೀಡಾಗಬೇಕಾಗುತ್ತೋ ಅನ್ನುವಂಥ ಪರಿಸ್ಥಿತಿ ವೆಂಕಣ್ಣನಿಗೆ ಬಂದಾಗ ಆತ ರಾಯರ ಮೊರೆ ಹೋಗ್ತಾನೆ. ಸದಾ ಭಕ್ತರ ಕಷ್ಟಗಳಿಗೆ ಮರುಗುವ ರಾಯರು ಆ ಕ್ಷಣ ವೆಂಕಣ್ಣನಿಗೂ ಕೂಡ ಆಶೀರ್ವಾದವನ್ನ ಮಾಡ್ತಾರೆ. ಆತನ ನಾಲಿಗೆಯಲ್ಲಿ ಸರಸ್ವತಿ ನಲಿದಾಡುವಂತೆ ಮಾಡ್ತಾರೆ ರಾಯರು.
ಅಕ್ಷರದ ಗಂಧ ಗಾಳಿಯನ್ನೂ ಕೂಡ ಅರಿಯದಂತ ವೆಂಕಣ್ಣ ನವಾಬನಿಗೆ ಎರಡು ಸಂದೇಶದ ಉತ್ತರವನ್ನ ನೀಡ್ತಾನೆ. ಒಂದು ಸಂದೇಶ, ಸೋಲಿನ ಅಂಚಿನಲ್ಲಿದ್ದಂಥ ತನ್ನ ಸೈನ್ಯ ಗೆಲುವು ಸಾಧಿಸಿ ರಾಜ್ಯಕ್ಕೆ ಮರಳಿ ಬರುವ ಸುದ್ದಿಯನ್ನ ನವಾಬನಿಗೆ ತಲುಪಿಸಿದ್ರೆ, ಇನ್ನೊಂದು ಕಡೆ ನವಾಬನಿಗೆ ಗಂಡು ಮಗುವಿನ ಜನನವಾಗುತ್ತೆ ಅನ್ನುವಂಥ ಸಂದೇಶವನ್ನು ಕೂಡ ನವಾಬನಿಗೆ ತಲುಪಿಸ್ತಾನೆ ವೆಂಕಣ್ಣ. ಈ ಎರಡೂ ಸಿಹಿ ಸುದ್ದಿಯನ್ನ ಕೇಳಿದಂಥ ನವಾಬ ಸಂತೋಷಗೊಂಡು ವೆಂಕಣ್ಣನನ್ನ ಹರಸಿ ಆತನಿಗೆ ಬಹುಮಾನವನ್ನು ಕೂಡ ನೀಡ್ತಾನೆ ಅಂತ ಹೇಳಲಾಗುತ್ತದೆ. ರಾಯರು ಸದಾ ಕಷ್ಟಗಳಲ್ಲಿ ಒದ್ದಾಡುವ ಭಕ್ತರನ್ನ ಈ ರೀತಿ ಹರಸಿ ಅವರ ಬದುಕಿಗೆ ಬೆಳಕಾಗ್ತಾರೆ ಅಂತ ಹೇಳಲಾಗುತ್ತೆ. ಇನ್ನೊಂದು ಪವಾಡದ ಕಥೆಯನ್ನ ನೋಡಬೇಕಾದ್ರೆ, ರಾಮಾಪುರ ಅನ್ನುವಂಥ ಊರಿನಲ್ಲಿ ಆಗಲೇ ಮದುವೆಯಾದಂಥ ಇಬ್ಬರು ನವ ಜೋಡಿಗಳಿಗೆ ರಾಯರು ಆಶೀರ್ವಾದವನ್ನ ಮಾಡಿರ್ತಾರೆ. ವಧುವಿಗೆ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿದ್ರೆ, ವರನಿಗೆ ದೀರ್ಘಾಯುಷ್ಮಾನ್ ಭವ ಅಂತ ರಾಯರು ಆಶೀರ್ವಾದವನ್ನ ಮಾಡಿರ್ತಾರೆ. ಆದ್ರೆ ಮರುದಿನ ಅಂದ್ರೆ ಕೆಲ ಸಮಯದ ನಂತರ ವರ ಹಾವು ಕಚ್ಚಿ ನಿಧನವಾಗ್ತಾನೆ ಅಂತ ಹೇಳಲಾಗುತ್ತದೆ. ನೋವಿನಿಂದ ಕದಲಿ ಹೋದಂತ ವಧು ರಾಯರ ಮೊರೆಯನ್ನ ಹೋಗ್ತಾಳೆ. ರಾಯರೇ, ನೀವು ಮಾಡಿದ ಆಶೀರ್ವಾದ ಫಲ ನನ್ನನ್ನ ತಲುಪಲೇ ಇಲ್ಲ, ನನ್ನನ್ನ ಕಾಪಾಡಿ, ನನ್ನ ಪತಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ ಅಂತ ರಾಯರ ಬಳಿ ಮೊರೆ ಹೋದಂತ ಹುಡುಗಿಗೆ ರಾಯರು ಆಶೀರ್ವಾದವನ್ನ ಮಾಡ್ತಾರೆ. ಮತ್ತು ರಾಯರು ಅಲ್ಲಿಗೆ ಬಂದು ಮಂತ್ರೋಚ್ಚಾರಣೆ ಮಾಡ್ತಾ ಮರಳನ್ನ ಆ ಹುಡುಗನ ಬಾಯಿಗೆ ಹಾಕಿದಾಗ ಆ ಹುಡುಗ ಹಾವಿನ ವಿಷವೆಲ್ಲ ಸರಿದು ಮತ್ತೆ ಬದುಕುಳಿತಾನೆ ಅಂತ ಹೇಳಲಾಗುತ್ತೆ. ಇದು ಕೂಡ ರಾಯರ ಅಮೋಘ ಪವಾಡದಲ್ಲಿ ಒಂದು ಅಂತ ಇಡೀ ಭಕ್ತವೃಂದ ಈ ಕಥೆಯನ್ನ ಇಂದಿಗೂ ಕೂಡ ಜೀವಂತವಾಗಿಸಿದೆ ಅಂತ ಹೇಳಲಾಗುತ್ತೆ. ಹೀಗೆ ಅನೇಕ ಪವಾಡಗಳನ್ನ ಮಾಡುತ್ತಾ ಸಂವತ್ಸರಗಳನ್ನ ಸರಿಸಿ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದಂಥ ರಾಯರು ಇಂದಿಗೂ ಕೂಡ ಜೀವಂತವಾಗಿದ್ದಾರೆ ಅಂತ ಹೇಳಲಾಗುತ್ತೆ. 76 ವರ್ಷಗಳ ಕಾಲ ಶರೀರ ರೂಪದಲ್ಲಿ, 300 ವರ್ಷಗಳ ಕಾಲ ಮಂತ್ರ ಮತ್ತು ಕೃತಿಗಳ ರೂಪದಲ್ಲಿ 700 ವರ್ಷ ರಾಯರು ಇಂದಿಗೂ ಕೂಡ ನಮ್ಮೊಂದಿಗೆ ಜೀವಂತವಾಗಿದ್ದಾರೆ ಅಂತ ಕೆಲವು ಭಕ್ತ ಸಮುದಾಯಗಳು ನಂಬುತ್ತದೆ. ಇದಕ್ಕೆ ಪೂರಕವಾಗಿ ಮಂತ್ರಾಲಯವನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವ ವಿಚಾರದಿಂದಾಗಿ ಬಂದಂತ ಬ್ರಿಟಿಷ್ ಅಧಿಕಾರಿಯ ಜೊತೆಗೆ ಆ ರಾಯರು ಮಾತನಾಡಿದ್ರು ಅಂತ ಹೇಳಲಾಗುತ್ತದೆ. ಆಂಗ್ಲ ಭಾಷೆಯಲ್ಲಿ ಕೂಡ ಸಂಭಾಷಣೆಯನ್ನು ಮಾಡಿದಂತ ರಾಯರು ಇಂದಿಗೂ ಕೂಡ ಮಂತ್ರಾಲಯದ ರಕ್ಷಣೆಗೆ ನಿಂತಿದ್ದಾರೆ ಅಂತ ನಂಬಲಾಗಿದೆ. ಮಂತ್ರಾಲಯಕ್ಕೆ ಹೋಗುವಂತ ಅನೇಕ ಭಕ್ತವೃಂದ ರಾಯರು ಇಂದಿಗೂ ನಮ್ಮೊಂದಿಗಿದ್ದಾರೆ, ನಮ್ಮ ಜೊತೆಗೆ ಅವರು ಮಾತನಾಡುತ್ತಾರೆ ಮತ್ತು ನಮ್ಮ ಕಷ್ಟಗಳಿಗೆ ಯಾವಾಗಲೂ ಹೆಗಲು ಕೊಡ್ತಾರೆ ಅಂತ ನಂಬಿರುವ ಭಕ್ತ ಸಮುದಾಯವನ್ನ ಇಂದಿಗೂ ಕೂಡ ನಾವು ಕಾಣಬಹುದು. ರಾಯರು ಪ್ರತಿ ಕಷ್ಟ ಕಾರ್ಪಣ್ಯಗಳಿಗೆ ಹೆಗಲಾಗ್ತಾರೆ ಮತ್ತು ಅತಿ ಕಷ್ಟದಿಂದ ರಾಯರೇ ಅಂತ ಓಕೊಟ್ಟಾಗ ನಮ್ಮ ಪ್ರತಿ ಮಾತಿಗೂ ನಮ್ಮ ಜೀವನದಲ್ಲಿ ಅತ್ಯಮೂಲ್ಯ ಶಕ್ತಿಯಾಗಿ, ನಮ್ಮನ್ನ ಕಾಯುವ ಶಕ್ತಿಯಾಗಿ ರಾಯರು ಇಂದಿಗೂ ಕೂಡ ಜೀವಂತವಾಗಿದ್ದಾರೆ.
ಬ್ರಿಟಿಷ್ ಅಧಿಕಾರಿಯಾದಂಥ ಮನ್ರೋಗೆ ಆದಂಥ ಈ ಘಟನೆ ಅವರ ಜೀವನದ ದಿಕ್ಕನ್ನೇ ಬದಲಿಸಿತು ಅಂತ ಹೇಳ್ಬಹುದು. ರಾಯರು ಮನ್ರೋಗೆ ಪ್ರತ್ಯಕ್ಷ ದರ್ಶನವನ್ನ ನೀಡಿದ್ರು ಕೂಡ ಮನ್ರೋ ಇಂದಿಗೂ ಕೂಡ ರಾಯರನ್ನ ನಂಬಿದ್ದಾರೆ ಅಂತ ಹೇಳಲಾಗುತ್ತೆ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ ಮತ್ತು ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.